ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಧ್ಯಾಯ 2, ವಿವೇಕ. ಬೇರೆಯವರಿಗಾಗಿ ನಿನ್ನ ಕರ್ತವ್ಯಗಳು ಏನೇನು ಇರುತ್ತವೆಯೋ ಅವೆಲ್ಲವನ್ನೂ ಮಾಡು. ಆದರೆ ನಿನ್ನ ಪ್ರೀತಿಯನ್ನು ಭಗವಂತನಿಗೆ ಮಾತ್ರ ಕೊಡು. ಪ್ರಾಪಂಚಿಕ ಪ್ರೀತಿ ತನ್ನೊಂದಿಗೆ ಹೇಳಲಾಗದಷ್ಟು ಸಂಕಟವನ್ನು ತರುತ್ತದೆ. ಆಸೆಯೇ ಎಲ್ಲಕ್ಕೂ ಕಾರಣ. ಆಸೆ ಇಲ್ಲದವನಿಗೆ ಯಾವ ಬಂಧನವಿದೆ? ನೋಡು, ನಾನು ಇವೆಲ್ಲದರ ಮಧ್ಯದಲ್ಲಿದ್ದೇನೆ, ಆದರೆ ನಾನು ಅವಕ್ಕೆ ಸ್ವಲ್ಪವೂ ಅಂಟಿಕೊಂಡಿಲ್ಲ, ಸ್ವಲ್ಪ ಕೂಡ ಅಂಟಿಕೊಂಡಿಲ್ಲ. ಶಿಷ್ಯ: ಶ್ರೀರಾಮಕೃಷ್ಣರು ತ್ಯಾಗವನ್ನು ಎಷ್ಟೊಂದು ಇಷ್ಟಪಡುತ್ತಿದ್ದರು, ಆದರೆ ನಾವದನ್ನು ಅಭ್ಯಾಸ ಮಾಡುವುದು ಎಷ್ಟು ಕಡಿಮೆ. ಶ್ರೀಮಾತೆಯವರು: ಹೌದು, ಆದರೆ ನೀನದನ್ನು ನಿಧಾನವಾಗಿ ಪಡೆದುಕೊಳ್ಳುತ್ತೀಯ. ಈ ಜನ್ಮದಲ್ಲಿ ಒಂದಿಷ್ಟು ಪ್ರಗತಿ, ಮುಂದಿನ ಜನ್ಮದಲ್ಲಿ ಇನ್ನೊಂದಿಷ್ಟು, ಹೀಗೆ ಸಾಗುತ್ತದೆ. ಬದಲಾಗುವುದು ಶರೀರ ಮಾತ್ರ, ಆತ್ಮವಲ್ಲ. ಕಾಮಕಾಂಚನ ತ್ಯಾಗ ಶ್ರೀರಾಮಕೃಷ್ಣರು ಹೇಳುತ್ತಿದ್ದರು, ನಾನು ಮನಸ್ಸು ಮಾಡಿದರೆ ಮಥುರ ಬಾಬುವಿಗೆ ಹೇಳಿ ಇಡೀ ಕಾಮಾರಪುಕುರವನ್ನು ಚಿನ್ನ ಮಾಡಿ ಬಿಡಬಲ್ಲೆ. ಆದರೆ ಅದರಿಂದೇನು ಪ್ರಯೋಜನ? ಅದೆಲ್ಲ ಅಶಾಶ್ವತ. ಯಾವಾಗಲೂ ವಿವೇಕ ವಿಚಾರ ಮಾಡುತ್ತಿರು. ನಿನ್ನ ಮನಸ್ಸನ್ನು ಆಕರ್ಷಿಸುತ್ತಿರುವ ಹೊರಗಡೆಯ ವಸ್ತು ಅಶಾಶ್ವತ ಎಂದು ಕಂಡುಕೊಳ್ಳಲು ಪ್ರಯತ್ನಿಸು. ನಿನ್ನ ಗಮನವನ್ನು ಭಗವಂತನ ಕಡೆಗೆ ಹರಿಸು. ಭಕ್ತ: ಅಮ್ಮ, ನಾನು ಯಾರ ಜೊತೆ ಸೇರುತ್ತೇನೆಯೋ ಅವರೆಲ್ಲ ನಿಮ್ಮ ಶಿಷ್ಯರು, ನನ್ನ ಸೋದರ ಶಿಷ್ಯರು. ಶ್ರೀಮಾತೆ: ಅದರಿಂದೇನೀಗ? ಅವರೆಲ್ಲ ನನ್ನ ಶಿಷ್ಯರೇ ಇರಬಹುದು, ಆದರೆ ಯಾರೆಂದರೆ ಅವರ ಜೊತೆಗೆ ಸೇರಬಹುದೇ? ಎಲ್ಲರೂ ಒಂದೇ ತರ ಇರುವುದಿಲ್ಲ. ಆದ್ದರಿಂದ ನೀನು ಹಾಗೆ ಮಾಡಬಾರದು. ಸಂಬಂಧಿಗಳೊಬ್ಬಳ ಮರಣಕ್ಕೆ ದುಃಖಪಟ್ಟು ಬಳಿಕ, ಯಾರು ಯಾರಿಗೆ ಏನಾಗಬೇಕು? ಜಗನ್ಮಾತೆಯೊಬ್ಬಳೇ ನಿಜವಾದ ಮಾತೆ. ಯಾರಿಗೋಸ್ಕರ ಏತಕ್ಕಾಗಿ ಅಳಬೇಕು?
ಸಂಸಾರದಲ್ಲಿ ಜನನ ಮರಣ ಅನಿವಾರ್ಯ ಎಂದು ತಿಳಿದು ಸಹಿಸಿಕೊಳ್ಳಬೇಕು. ಸಂಸಾರದಲ್ಲಿ ಸುಖವೂ ಇದೆ, ದುಃಖವೂ ಇದೆ. ಹೀಗಿರುವಾಗ ಅದರ ಬಗ್ಗೆ ಸುಮ್ಮನೆ ತಲೆಕೆಡಿಸಿಕೊಂಡು ಮನಸ್ಸಿನ ಬಲವನ್ನೇಕೆ ಕಳೆದುಕೊಳ್ಳಬೇಕು? ಅಪ್ರಿಯವಾದ ಸತ್ಯವನ್ನು ಯಾವ ಸಂದರ್ಭದಲ್ಲೂ ಹೇಳಬಾರದು. ಅಲ್ಪ ಬುದ್ಧಿಯ ಜನ ಕಾಯಿಲೆ ವಾಸಿ ಮಾಡಿಕೊಳ್ಳುವುದು, ಕೋರ್ಟಿನ ಕೇಸನ್ನು ಗೆಲ್ಲುವುದು, ನೀರಿನ ಮೇಲೆ ನಡೆಯುವುದು ಇವೇ ಮೊದಲಾದ ಸಿದ್ಧಿಗಳನ್ನು ಹುಡುಕಿಕೊಂಡು ಹೋಗುತ್ತಾರೆ. ಆದರೆ ನಿಜವಾದ ಭಕ್ತರು ಭಗವಂತನ ಪಾದ ಪದ್ಮಗಳ ಹೊರತಾಗಿ ಇನ್ನಾವುದನ್ನು ಬಯಸುವುದಿಲ್ಲ. ಜಗಳವಾಡುವುದು ಒಳ್ಳೆಯದಲ್ಲ. ನೀನು ಈ ಕಡೆಯಿಂದ ಕಲ್ಲೆಸೆದರೆ ಆ ಕಡೆಯಿಂದ ಬೀಳುವ ಕಲ್ಲಿನಿಂದ ಏಟು ತಿನ್ನುವುದಕ್ಕೂ ಸಿದ್ಧವಾಗಿರಬೇಕು. ಕೆಲವೊಮ್ಮೆ ಪ್ರತಿಯೊಂದನ್ನು ಸಹಿಸಿಕೊಳ್ಳಬೇಕಾಗುತ್ತದೆ. ಒಂದೊಂದು ಸಲ ಆಡಿನ ಪಾದಕ್ಕೂ ಹೂವಿಡಬೇಕಾಗುತ್ತದೆ. ನೀನು ಠಾಕೂರರ ಮಗು, ನಿನ್ನ ಶತ್ರುಗಳೊಂದಿಗೂ ಸ್ನೇಹದಿಂದಿರು. ಇದರಿಂದ ಠಾಕೂರರು ನಿನಗೆ ಒಳ್ಳೆಯದು ಮಾಡುತ್ತಾರೆ. ಅಧ್ಯಾಯ 3. ಮನಸ್ಸು. ಎಲ್ಲವೂ ಮನಸ್ಸನ್ನು ಅವಲಂಬಿಸಿದೆ. ಮನಸ್ಸು ಶುದ್ಧವಾಗದೆ ಏನನ್ನು ಸಾಧಿಸಲು ಸಾಧ್ಯವಿಲ್ಲ. ಒಂದು ಮಾತಿದೆ, ಸಾಧಕನಾದವನು ಗುರು, ಕೃಷ್ಣ, ವೈಷ್ಣವ ಮೂವರ ಕೃಪೆಯನ್ನು ಪಡೆದಿರಬಹುದು. ಆದರೆ ಒಂದರ ಕೃಪೆ ಆಗದೇ ಇದ್ದರೆ ದುಃಖಕ್ಕೆ ಗುರಿಯಾಗುತ್ತಾನೆ. ಆ ಒಂದೇ ಮನಸ್ಸು, ಸಾಧಕನ ಮನಸ್ಸು ಅವನಿಗೆ ಕೃಪೆ ಮಾಡಬೇಕು. ಮಗು, ಈ ಮನಸ್ಸು ಎನ್ನುವುದು ಒಂದು ಮದ್ದಾನೆ ಇದ್ದಂತೆ. ಅದು ವಾಯುವೇಗವನ್ನು ಮೀರಿಸುತ್ತದೆ. ಆದ್ದರಿಂದ ಯಾವಾಗಲೂ ಯಾವುದು ಸತ್ಯ, ಯಾವುದು ಅಸತ್ಯ ಎಂದು ವಿಚಾರ ಮಾಡುತ್ತಿರಬೇಕು. ಭಗವಂತನ ಸಾಕ್ಷಾತ್ಕಾರಕ್ಕಾಗಿ ಕಷ್ಟಪಡಬೇಕು. ಚಿಂತಿಸಬೇಡ. ಕಣ್ಣು ಕಿವಿಗಳ ಹಾಗೆ ಮನಸ್ಸಿನ ಸ್ವಭಾವವು ಚಂಚಲ. ಪ್ರತಿದಿನ ಸಾಧನೆ ಮಾಡು. ಭಗವಂತನ ನಾಮ ಇಂದ್ರಿಯಗಳಿಂತಲೂ ಬಲಶಾಲಿ. ಯಾವಾಗಲೂ ಶ್ರೀರಾಮಕೃಷ್ಣರನ್ನು ಸ್ಮರಿಸು. ಅವರು ನಿನ್ನೊಂದಿಗೆ ಇದ್ದಾರೆ. ನಿನ್ನ ಲೋಪದೋಷಗಳ ಬಗೆಗೆ ತಲೆಕೆಡಿಸಿಕೊಳ್ಳಬೇಡ.
ಮನಸ್ಸು ಭಗವಂತನನ್ನು ಬಿಟ್ಟು ಇತರ ವಸ್ತುಗಳ ಹಿಂದೆ ಹೋದಾಗಲೆಲ್ಲ ಆಲೋಚಿಸು, ಅವೆಲ್ಲ ಅಶಾಶ್ವತ ಎಂದು. ಬಳಿಕ ಮನಸ್ಸನ್ನು ಭಗವಂತನ ಪಾದ ಪದ್ಮಗಳಲ್ಲಿ ಸಮರ್ಪಿಸು. ಸಣ್ಣ ಸಣ್ಣ ವಿಷಯಗಳನ್ನೆಲ್ಲ ಮನಸ್ಸಿಗೆ ಹಚ್ಚಿಕೊಳ್ಳಬೇಡ. ಹೀಗೆ ಮಾಡುತ್ತಾ ಹೋದರೆ ನೀನು ಭಗವಂತನನ್ನೇ ಮರೆತು ಬಿಡುವಂತಾಗುತ್ತದೆ. ನೋಡು, ಭಗವಂತನನ್ನು ಸ್ಮರಿಸಿಕೊಳ್ಳುತ್ತಾ ನಿನಗೆ ಯಾವುದು ಸರಿ ಕಾಣುತ್ತದೆಯೋ ಅದನ್ನು ಮಾಡಿಕೊಂಡು ಹೋಗುತ್ತಿರು. ಬೇರೆಯವರು ಹೇಳುವ ಮಾತಿಗೆಲ್ಲ ಕಿವಿಗೊಡುತ್ತಾ ಕುಳಿತಿರಬೇಡ. ಮನಸ್ಸು ಸಹಜವಾಗಿಯೇ ಕೆಟ್ಟದ್ದರ ಕಡೆ ವಾಲಿ ಬಿಡುತ್ತದೆ. ಅದಕ್ಕೆ ಒಳ್ಳೆಯ ಕೆಲಸ ಮಾಡಲು ಸೋಮಾರಿತನ. ಮುಂಚೆ ನಾನು ಬೆಳಗಿನ ಜಾವ 3 ಗಂಟೆಗೆ ಎದ್ದು ಧ್ಯಾನಕ್ಕೆ ಕುಳಿತುಕೊಳ್ಳುತ್ತಿದ್ದೆ. ಒಂದು ದಿನ ನನ್ನ ಆರೋಗ್ಯ ಸರಿ ಇಲ್ಲದ್ದರಿಂದ ಹಾಗೆ ಮಾಡಲು ಕಷ್ಟವೆನಿಸಿತು. ಆ ಒಂದು ದಿನ ನನ್ನ ದಿನಚರಿ ಹೆಚ್ಚು ಕಡಿಮೆಯಾದದ್ದರಿಂದ ಅದು ಸರಿ ಹೋಗಲು ಹಲವಾರು ದಿನಗಳೇ ಬೇಕಾದವು. ಆದ್ದರಿಂದಲೇ ನಾನು ಹೇಳುವುದು, ಯಾವುದೇ ಒಳ್ಳೆಯ ಕೆಲಸದಲ್ಲಿ ಯಶಸ್ಸು ಸಿಗಬೇಕಾದರೆ ಫಲ ಛಲ ಹಾಗೂ ಸತತ ಪ್ರಯತ್ನ ಅಗತ್ಯ ಎಂದು. ಭಕ್ತ: ಅಮ್ಮ, ನನ್ನ ಮನಸ್ಸು ಆಗಾಗ ಚಂಚಲವಾಗುವುದಲ್ಲ ಏಕೆ? ನನಗೆ ನಿಮ್ಮ ಮೇಲೆ ಒಂದೇ ಸಮನೆ ಧ್ಯಾನ ಮಾಡಲು ಏಕೆ ಆಗುವುದಿಲ್ಲ? ಕೆಲಸಕ್ಕೆ ಬಾರದ ಎಷ್ಟೋ ವಸ್ತುಗಳನ್ನು ನಾವು ಇಷ್ಟಪಟ್ಟರೆ ಸಾಕು, ಸುಲಭವಾಗಿ ಪಡೆದುಕೊಳ್ಳಬಹುದು. ಭಗವಂತನನ್ನು ನಾನು ಕಂಡುಕೊಳ್ಳಬಹುದೇ ಇಲ್ಲವೇ? ಅಮ್ಮ, ಶಾಂತಿ ಪಡೆಯುವುದು ಹೇಗೆಂದು ದಯವಿಟ್ಟು ನನಗೆ ತಿಳಿಸಿ. ಈಚೆಗೆ ನನಗೆ ದರ್ಶನಗಳೇ ಆಗುತ್ತಿಲ್ಲ. ಭಗವಂತನನ್ನು ಕಾಣಲಾಗದಿದ್ದರೆ ಬದುಕಿದ್ದು ಏನು ಪ್ರಯೋಜನ? ಅದಕ್ಕಿಂತ ಸಾಯುವುದೇ ವಾಸಿ. ಶ್ರೀಮಾತೆಯವರು: ಇದೇನು ಮಾತನಾಡುತ್ತಿದ್ದೀ ಮಗು? ಅಂತಹ ಯೋಚನೆ ಕೂಡ ಮಾಡಬೇಡ. ಪ್ರತಿದಿನವೂ ಭಗವಂತನ ದರ್ಶನ ಸಾಧ್ಯವೇ? ಶ್ರೀರಾಮಕೃಷ್ಣರು ಹೇಳುತ್ತಿದ್ದರು, ಮೀನು ಹಿಡಿಯುವವನಿಗೆ ಪ್ರತಿದಿನ ಗಾಳ ಹಾಕಿ ಕುಳಿತ ತಕ್ಷಣ ಮೀನು ಸಿಗಲು ಸಾಧ್ಯವೇ? ಅವನು ಪ್ರತಿಯೊಂದನ್ನು ಸಿದ್ಧ ಮಾಡಿಕೊಂಡು ಒಂದೇ ಮನಸ್ಸಿನಿಂದ ಕುಳಿತಿರುತ್ತಾನೆ. ಆಗೊಮ್ಮೆ ಈಗೊಮ್ಮೆ ದೊಡ್ಡ ಮೀನು ಸಿಕ್ಕಿ ಬೀಳುತ್ತದೆ. ಇನ್ನು ಎಷ್ಟೋ ಸಲ ಅವನು ನಿರಾಶನಾಗುತ್ತಾನೆ. ಈ ಕಾರಣಕ್ಕಾಗಿ ಸಾಧನೆಯಲ್ಲಿ ಶ್ರದ್ಧೆ ಕಡಿಮೆಯಾಗಬಾರದು. ಇನ್ನು ಹೆಚ್ಚು ಜಪ ಮಾಡು.
ಯಾತ್ರೆ ಎಂದರೆ ಬರಿಯ ತೊಂದರೆ, ಅದಕ್ಕಾಗಿ ಹಾತೊರೆಯಬೇಡ. ಮನವೇ, ನೀನು ನಿಜಕ್ಕೂ ಪ್ರಾಮಾಣಿಕನಾಗಿದ್ದರೆ ತೀರ್ಥಯಾತ್ರೆ ಪ್ರವಾಸಗಳಿಗಿಂತ ಹೆಚ್ಚಿನದನ್ನು ಮನೆಯಲ್ಲಿದ್ದುಕೊಂಡೇ ಸಾಧಿಸಬಹುದು. ಇದ್ದಲ್ಲೇ ಮನಸ್ಸು ಶಾಂತವಾಗಿರಲು ಸಾಧ್ಯವಾದರೆ ತೀರ್ಥಯಾತ್ರೆಯ ಅಗತ್ಯವಾದರೂ ಏನಿದೆ? ನಿನ್ನ ಕೈಯಲ್ಲಿ ಯಾವಾಗಲೂ ದುಡ್ಡಿದ್ದರೆ ಕೆಲವರು ಸಾಧುಗಳಿಗೆ ಊಟ ಹಾಕು. ಇಲ್ಲಿ ಒಬ್ಬಾಕೆ ಯಾತ್ರೆಗೆಂದು ಹೋಗಿ ಮೋಸ ಹೋಗಿದ್ದಾಳೆ. ಯಾತ್ರೆ ಮಾಡುವುದೆಂದರೆ ದಾರಿಯಲ್ಲಿ ಹಲವಾರು ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಅದನ್ನು ಅತಿ ಮಾಡಿಕೊಳ್ಳಬೇಡ. ಸುಮ್ಮನೆ ಅಲೆಯುವುದಕ್ಕಿಂತ ಹೆಚ್ಚಿನದನ್ನು ಮನೆಯಲ್ಲೇ ಇದ್ದುಕೊಂಡು ಸಾಧಿಸಬಹುದು. ಇದೆಲ್ಲ ನಿನ್ನ ಸ್ವಭಾವವನ್ನು ಅವಲಂಬಿಸಿದೆ. ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಅಂತ ನೋಡಿಲ್ಲವೇ? ಹಾಗೆಯೇ ಮನಸ್ಸಿನಲ್ಲಿ ಏಳು ಬೀಳುಗಳಿರುತ್ತವೆ. ಅದರಲ್ಲಿ ಕೆಲವೊಮ್ಮೆ ಒಳ್ಳೆಯ ಪ್ರವೃತ್ತಿಗಳು ಹೆಚ್ಚಾಗಿರುತ್ತವೆ, ಕೆಲವೊಮ್ಮೆ ಕೆಟ್ಟ ಪ್ರವೃತ್ತಿಗಳು ಹೆಚ್ಚಾಗಿರುತ್ತವೆ. ಇದು ಪ್ರಕೃತಿಯ ನಿಯಮ. ಮನಸ್ಸು ಹೇಗೆ ಇದ್ದರೂ ಬೆಳಿಗ್ಗೆ ಸಂಜೆ ಜಪ ಮಾಡುವುದನ್ನು ಮರೆಯಬೇಡ. ಕೆಲವೊಮ್ಮೆ ಮನಸ್ಸು ಚೆನ್ನಾಗಿದ್ದಾಗಲೂ ಅದು ಸಾಧನೆಯನ್ನು ಇಷ್ಟಪಡುವುದಿಲ್ಲ. ಇನ್ನು ಕೆಲವು ಸಲ ಮನಸ್ಸಿನಲ್ಲಿ ಒದ್ದಾಟವಿದ್ದರೂ ಕುಳಿತು ಧ್ಯಾನ ಮಾಡಲು ಸಾಧ್ಯವಾಗುತ್ತದೆ. ಯಾವಾಗ ಮನಸ್ಸು ಯಾವ ಸ್ಥಿತಿಯಲ್ಲಿರುತ್ತದೆ ಎಂಬುದನ್ನು ಹೇಳುವುದು ಕಷ್ಟ. ಈ ಮನಸ್ಸಿನಿಂದ ಬರೀ ತೊಂದರೆ ಎಂದುಕೊಂಡೆಯಾ? ನೀನು ಬ್ರಹ್ಮವನ್ನು ಪಡೆಯುವಾಗಲೂ ಈ ಮನಸ್ಸನ್ನು ತೆಗೆದುಕೊಂಡೇ ಹೋಗಬೇಕಾಗುತ್ತದೆ. ಆದರೆ ಅದನ್ನು ಪಡೆದಾಗ ಮಾತ್ರ ಇದೇನು ಅಲ್ಲಿರುವುದಿಲ್ಲ. ಮೊದಲಿಗೆ ಮನಸ್ಸಿನ ಸಹಕಾರ ತುಂಬಾ ಮುಖ್ಯ. ಶುದ್ಧ ಮನಸ್ಸೇ ಮನುಷ್ಯನಿಗೆ ದಾರಿಯನ್ನು ತೋರಿಸುವುದು. ನೀನು ಈ ದುಷ್ಟ ಮನಸ್ಸಿನ ದಾರಿಯನ್ನು ತಿರುಗಿಸಿದರೆ ಅದೇ ದೇವರನ್ನು ಹಿಡಿದುಕೊಂಡು ಬಿಡುತ್ತದೆ. ಶಿಷ್ಯ: ಅಮ್ಮ, ನನ್ನ ಮನಸ್ಸು ಆಗಾಗ ಚಂಚಲವಾಗುತ್ತದೆ, ಭೋಗಕ್ಕಾಗಿ ಆತೊರೆಯುತ್ತದೆ. ಇದರಿಂದ ನನಗೆ ಹೆದರಿಕೆಯಾಗುತ್ತದೆ. ಶ್ರೀಮಾತೆಯವರು: ಹೆದರಬೇಡ, ನಾನು ಹೇಳುತ್ತೇನೆ ಕೇಳು. ಈ ಕಲಿಯುಗದಲ್ಲಿ ಮನಸ್ಸಿನ ಪಾಪ ಪಾಪವಲ್ಲ. ಈ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ. ಈ ಕಾರಣಕ್ಕಾಗಿ ಭಯಪಡಬೇಡ.
ಕಾಮವನ್ನು ಸಂಪೂರ್ಣವಾಗಿ ಹೋಗಲಾಡಿಸಲು ಸಾಧ್ಯವೇ? ಶರೀರ ಇರುವವರೆಗೆ ಅದರ ಒಂದಿಷ್ಟು ಭಾಗ ಇದ್ದೇ ಇರುತ್ತದೆ. ಆದರೆ ಅದನ್ನು ಹತೋಟಿಯಲ್ಲಿಡಬಹುದು. ಮಂತ್ರವಾದಿ ಮಂತ್ರದ ಬೂದಿಯನ್ನು ಊದಿ ಹಾವನ್ನು ಹತೋಟಿಯಲ್ಲಿಡುವ ಹಾಗೆ.